ನಮಸ್ತೆ ಎಲ್ಲರಿಗೂ, Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಸ್ವಾಗತ. ನೋಡಿ, ಎಷ್ಟೊಂದು ಸಲ ನಾವು ಜೀವನದಲ್ಲಿ ನನ್ನ ಕೈಲಿ ಆಗಲ್ಲ, ಇಲ್ಲ ಅಂತ ಹೇಳೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಯಾಕೆಂತಂದರೆ ಹಿಂಗೆ ಹೇಳಿದ್ರೆ ಬೇರೆಯವ್ರಿಗೆ ಎಲ್ಲಿ ನಾನು ಬೇಜಾರು ಮಾಡಿಬಿಡ್ತೀನೋ, ನೋವು ಕೊಟ್ಬಿಡ್ತೀನೋ, ಅಥವಾ ನಾನು ಸರಿ ಇಲ್ಲ, ನಾನು ಸ್ವಾರ್ಥಿ ಅಂತ ತಿಳ್ಕೊಂಡ್ಬಿಡ್ತಾರೋ ಅನ್ನೋ ಒಂದು ಕಾರಣಕ್ಕೆ ನಾವು ಹೇಳ್ತಾ ಇರೋದಿಲ್ಲ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರಿಗೆ ನಮ್ಮ ಅನುಕೂಲ ಅನಾನುಕೂಲನೂ ಗೊತ್ತಾಗಲ್ಲ, ಜೊತೆಗೆ ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಅಂದರೆ ನಮ್ಮನ್ನ ದುರುಪಯೋಗ ಪಡ್ಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಜೊತೆಗೆ ನಮ್ಮ ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ ಸಹಿತ ಇದರಿಂದ ಹಾಳಾಗ್ತಾ ಇರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕೊಳ್ಳೋದು ಸಾಮಾನ್ಯವಾಗಿ ನಾವು ಕಾಣಬಹುದು. ಬನ್ನಿ ಹಾಗಾದರೆ ಈ ಇಲ್ಲ ಅಥವಾ ಆಗಲ್ಲ ಅಂತ ಹೇಗೆ ಹೇಳೋದು ಅನ್ನೋದನ್ನು ತಿಳ್ಕೊಂಡು ಹೋಗೋಣ. ಮೊದಲನೇದಾಗಿ ನಾವು ಇಲ್ಲ ಅಥವಾ ಆಗಲ್ಲ ಅನ್ನೋವಾಗ ನಮಗೆ ಬರೋ ಥಾಟ್ ಏನಪ್ಪ ಅಂತಂದರೆ, ಎಲ್ಲಿ ಬೇರೆಯವ್ರಿಗೆ ನಾವು ಬೇಜಾರು ಮಾಡಿಬಿಡ್ತೀವೋ, ನೋವು ಕೊಟ್ಬಿಡ್ತೀವೋ ಅಂತ. ಇದನ್ನು ನಾವು ಹೇಗೆ ತಡಿಬೋದಪ್ಪ ಅಂತಂದರೆ, ನಾವು ಹೇಳೋ ರೀತಿಯಲ್ಲಿ ಆದಷ್ಟು ಪೊಲೈಟ್ನೆಸ್ ಇರಬೇಕು. ಅಂದರೆ ನಮ್ರತೆಯಿಂದ ಹೇಳಬೇಕು, ತುಂಬ ರೂಡಾಗಲಿ ಅಥವಾ ತುಂಬ ಆರೋಗೆಂಟಿಂದ ನಾವು ಹೇಳಬಾರ್ದು. ಅಂದರೆ ಏಕ್ದಮ್ ದಿಢೀರಾಗಿ ಇಲ್ಲ, ನಾನು ಮಾಡಲ್ಲ, ನನ್ನ ಕೈಲಾಗಲ್ಲ, I don't care ಅನ್ನೋ ಒಂದು ಆ್ಯಟಿಟ್ಯೂಡಲ್ಲಿ ಹೇಳಬಾರ್ದು. ಅದನ್ನು ಹೇಗೆ ಹೇಳಬೇಕು ಅಂತಂದರೆ, ಮೊದಲು ಎಸ್ ನಾನು ಮಾಡ್ತೀನಿ ಅಂತ ಹೇಳಿ, ನನ್ನ ಕೈಲಾಗುತ್ತೆ ಅಂತ ಹೇಳಿ, ಆಮೇಲೆ ಒಂದು ಸ್ವಲ್ಪ ಟೈಮ್ ತೊಗೊಂಡು, ಆದರೆ ಇವಾಗ ಆಗೋದಿಲ್ಲ, ನಾನು ತುಂಬ ಬ್ಯುಸಿ ಇದ್ದೀನಿ, ನನಗೆ ಸರಿ ಇಲ್ಲ ಅಥವಾ ನಂಗೆ ಹುಷಾರಿಲ್ಲ ಅಂತ ಹೇಳಿ ಆಮೇಲೆ ಮಾಡ್ತೀನಿ ಅಂತ ಹೇಳಿದಾಗ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಬೆಲೆನೂ ಬರುತ್ತೆ, ಜೊತೆಗೆ ಆಯಿತು ಅವ್ರು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾರೆ, ಆಮೇಲೆ ಮಾಡ್ತಾರಂತೆ ಅನ್ನೋ ಒಂದು ಸಮಾಧಾನನೂ ಆಗುತ್ತೆ. ಆವಾಗ ಅತಿಯಾದ ಒಂದು ಬೇಜಾರಾಗಲಿ ನೋವಾಗಲಿ ಆಗೋದಿಲ್ಲ. ಇದಕ್ಕೆ ಉದಾಹರಣೆ ಏನಪ್ಪ ಅಂತಂದರೆ, ಸಾಯಂಕಾಲ ಒಂದು 6:30 ಆಗಿರುತ್ತೆ, ಇನ್ನೇನು ಆಫೀಸ್ ನೀವು ಹೊರಡಬೇಕು ಅಂತ ಹೇಳಿ ರೆಡಿಯಾಗಿ ನಿಂತಿರ್ತೀರ. ಆವಾಗ ಸಡನ್ನಾಗಿ ನಿಮ್ಮ ಬಾಸ್ ಬಂದು ಒಂದು ಇಂಪಾರ್ಟೆಂಟ್ ಕಾಲ್ ಇದೆ, ಅಟೆಂಡ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆದರೆ ನೀವು ಆಲ್ರೆಡಿ ಅಲ್ಲಿ ಏನೋ ಒಂದು ಅಪಾಯಿಂಟ್ಮೆಂಟ್ ತೊಗೊಂಬಿಟ್ಟಿರ್ತೀರ, ಲೈಕ್ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇರುತ್ತೆ, ಹೋಗಬೇಕಾಗಿರುತ್ತೆ. ಸೊ ಇಂಥ ಟೈಮಲ್ಲಿ ಅಯ್ಯೋ ಬಾಸ್ ಹೇಳ್ತಾ ಇದ್ದಾರೆ ಅಂತ ಅದನ್ನು ಕ್ಯಾನ್ಸಲ್ ಮಾಡಿ ಕಾಲ್ ಅಟೆಂಡ್ ಮಾಡೋಕ್ಕೆ ಬರ್ತೀರಾ. ಬಟ್ ಒಳಗೆ ಎಲ್ಲೋ ಒಂದು ಗಿಲ್ಟ್ ಕಾಡ್ತಾ ಇರುತ್ತೆ, ನಾನು ಇಲ್ಲ ಅಂತ ಹೇಳ್ಬೋದಿತ್ತಲ್ವಾ, ಸುಮ್ಮನೆ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಮಿಸ್ ಮಾಡ್ಕೊಂಬಿಟ್ಟೆ ಅಂತ. ಸೊ ಈ ಥರ ನಿಮಗೆ ಗಿಲ್ಟ್ ಕಾಡಬಾರ್ದು ಅಂತಂದರೆ ನೀವೇನು ಮಾಡ್ಬೋದು ಅಂದರೆ, ಬಾಸಿಗೆ ಒಳ್ಳೆ ರೀತಿಯಲ್ಲಿ ಪೊಲೈಟಾಗಿ I am really sorry, ನಂಗೆ ಗೊತ್ತೇ ತುಂಬ ಇಂಪಾರ್ಟೆಂಟ್ ಕಾಲ್ ಅಂತ, ಬಟ್ ನಾನು ಆಲ್ರೆಡಿ ಅಪಾಯಿಂಟ್ಮೆಂಟ್ ತೊಗೊಂಬಿಟ್ಟಿದ್ದೀನಿ ಡಾಕ್ಟರ್ ಹತ್ರ, ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಇದನ್ನು ನಾಳೆ ಬೆಳಿಗ್ಗೆ ನಾನು ಆನ್ ಪ್ರಯಾರಿಟಿ ತೊಗೊಂಡು ಈ ಕೆಲಸನ ಮುಗಿಸ್ತೀನಿ ಅಂತ ಹೇಳಿ ನೀವು ಹೊರಡ್ಬೋದು. ಸೊ ಇವಾಗ ಏನಾಗುತ್ತೆ, ಇಲ್ಲಿ win to win situation ಅಂದರೆ ಅವ್ರಿಗೂ ಬೇಜಾರಾಗಲ್ಲ, ನಿಮಗೂ ಗಿಲ್ಟ್ ಕಾಡೋದಿಲ್ಲ. ಸೊ ಹೀಗಾಗಿ ನೀವು ಹೇಳುವಾಗ ಆಗಲ್ಲ ಅಥವಾ ಇಲ್ಲ ಅನ್ನೋದನ್ನ ಪೊಲೈಟಾಗಿ ಮತ್ತು ರೆಸ್ಪೆಕ್ಟ್ ಕೊಟ್ಟು ಹೇಳಿದಾಗ ಖಂಡಿತವಾಗ್ಲೂ ಬೇರೆಯವ್ರಿಗೆ ಹರ್ಟ್ ಆಗೋದನ್ನು ನೀವು ತಪ್ಪಿಸ್ಬೋದು. ಇನ್ನು ಎರಡನೇದು ಏನಪ್ಪ ಅಂತಂದರೆ, ನಾನು ಆಗಲ್ಲ ಅಥವಾ ಇಲ್ಲ ಅಂದರೆ ಬೇರೆಯವರು ನನ್ನನ್ನು ಸ್ವಾರ್ಥಿ ಅಂತ ತಿಳ್ಕೊಂಬಿಡ್ತಾರೆ, ಸೆಲ್ಫಿಶ್ ಅಂತ ತಿಳ್ಕೊಂಬಿಡ್ತಾರೆ, ಅಥವಾ ನಾನು ಸರಿ ಇಲ್ಲ ಅಂತ ತಿಳ್ಕೊಳ್ತಾರೆ ಅನ್ನೋ ಒಂದು ವಿಷಯ ನಮಗೆ ಕಾಡುತ್ತೆ ಅಲ್ವಾ? ಖಂಡಿತವಾಗ್ಲೂ ಇದು ಸ್ವಾರ್ಥ ಅಥವಾ ಇದು ಒಂದು ಸೆಲ್ಫಿಶ್ ಆ್ಯಕ್ಟ್ ಅಲ್ಲ, ಆದರೆ ಇದು ಸೆಲ್ಫ್ ಕೇರ್ ಆ್ಯಕ್ಟ್ ಅನ್ನೋದನ್ನ ನಾವು ತಿಳ್ಕೊಬೇಕು. ಯಾಕಂತಂದರೆ ಈ ಥರ ಮಾಡುವಾಗ ನಾವು ಬೇರೆಯವ್ರಿಗೆ ಸ್ಪಷ್ಟತೆ ಕೊಡ್ತೀವಿ. ಅಂದರೆ ನನ್ನ ಕೈಲಿ ಏನು ಸಾಧ್ಯ, ನನ್ನ ಕೈಲಿ ಏನು ಸಾಧ್ಯ ಇಲ್ಲ, ನನ್ನ ಅನುಕೂಲತೆ ಏನು, ನನ್ನ ಅನಾನುಕೂಲತೆ ಏನು, ನನಗೇನು ಇಷ್ಟ ಇದೆ, ನನಗೇನು ಇಷ್ಟ ಇಲ್ಲ ಅನ್ನೋದನ್ನ ನಾವು ಕ್ಲಿಯರ್ ಕಟ್ಟಾಗಿ ಬೇರೆಯವ್ರಿಗೆ ತಿಳಿಸ್ಕೊಡ್ತೀವಿ. ಸೊ ಹೀಗಾದಾಗ ಏನಾಗುತ್ತೆ, ಬೇರೆಯವರು ನಮಗೆ ಬೆಲೆ ಕೊಡೋದು ಒಂದೇ ಅಲ್ಲ, ನಮ್ಮ ಮಿತಿ ಸಹಿತ ಅವರು ಅರ್ಥ ಮಾಡ್ಕೊಳ್ತಾರೆ. ನಮ್ಮ ಮಿತಿ ಏನು ಅನ್ನೋದನ್ನು ನಾವು ಬೇರೆಯವ್ರಿಗೆ ತಿಳಿಸ್ಕೊಡೋ ಅಗತ್ಯ ಬಹಳ ಮುಖ್ಯ. ಇಲ್ಲ ಅಂತಂದರೆ ಇಂಥ ಸಂದರ್ಭದಲ್ಲೇ ಎಕ್ಸ್ಪ್ಲಾಯಿಟೇಷನ್ ಅನ್ನೋದು ಆಗ್ತಾ ಇರುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇದನ್ನು ನಾವು ಪಾಲಿಸಬೇಕು. ಉದಾಹರಣೆಗೆ ತಾಯಿ ರಾತ್ರಿ ಒಂದು 12 ಗಂಟೆ ಆಗಿರುತ್ತೆ, ಸುಸ್ತಾಗಿ ಮಲ್ಕೊಂಡಿರ್ತಾರೆ. ಮಗನೋ ಮಗಳು ಬಂದು ತಾಯಿಗೆ, ಅಮ್ಮ ಒಂಚೂರು ಕಾಫಿ ಮಾಡಿಕೊಡ್ತೀಯಾ ಅಂತ ಕೇಳಿದಾಗ ತಾಯಿ ಆಯಿತು ಅಂತ ಹೇಳಿ ಎದ್ದು ಹೋಗಿ ಕಾಫಿ ಮಾಡಿಕೊಡ್ತಾಳೆ. ಆದರೆ ತಾಯಿಗೆ ಮನಸ್ಸಲ್ಲಿ ತುಂಬ ಅನಿಸ್ತಾ ಇರುತ್ತೆ, ಅಯ್ಯೋ ಇಷ್ಟೊತ್ತಿನೆಲ್ಲ ಬಂದು ಕೇಳೋದು, ಎಷ್ಟು ಸುಸ್ತಾಗಿ ಮಲ್ಕೊಂಡಿದ್ದೆ, ಒಂಚೂರು ಅರ್ಥ ಆಗಲ್ವಾ, ನೀನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಕಾಫಿ ಮಾಡಿಕೊಡ್ತಾಳೆ ತಾಯಿ. ಸೊ ಇಂಥ ಸಂದರ್ಭದಲ್ಲಿ ತಾಯಿ ಏನು ಮಾಡ್ಬೋದು ಅಂತಂದರೆ, ನನ್ನನ್ನು ಮಕ್ಕಳು ಸ್ವಾರ್ಥಿ ಅಂತ ತಿಳ್ಕೊಂಬಿಡ್ತಾರೆ, ನಾನು ಸರಿಯಲ್ಲ ಅಂತ ತಿಳ್ಕೊಂಬಿಡ್ತಾರೆ ಅನ್ನೋದು ತಪ್ಪಾಗತ್ತೆ. ಮಕ್ಕಳಿಗೂ ನಾವು ಶಿಸ್ತು ಅಂದ್ರೇನು ಅಥವಾ ತಾಯಿಯ ಮಿತಿ ಅಂದ್ರೇನು, ಅನುಕೂಲತೆ ಅನಾನುಕೂಲತೆ ಕಷ್ಟದ ಬಗ್ಗೆ ತಿಳಿಸ್ಕೊಡ್ಬೇಕು. ಸೊ ಹಾಗಾಗಿ ತಾಯಿಯಲ್ಲಿ ಮಕ್ಕಳಿಗೆ ಇದನ್ನು ತಿಳಿಸ್ಕೊಟ್ಟು, ಬೆಳಗ್ಗೆ ಮಾಡ್ಕೊಡ್ತೀನಪ್ಪ, ಬೇಜಾರು ಮಾಡ್ಕೋಬೇಡ, ನನಗೆ ತುಂಬ ಸುಸ್ತಾಗಿದೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಅಂತ ಹೇಳಿ ಇಲ್ಲ ಅಂತ ಹೇಳೋದನ್ನು ಮಾಡ್ಬೋದು. ಇನ್ನು ಮೂರನೇದೇನಪ್ಪ ಅಂತಂದರೆ ಎಂಪತಿ. ಅಂದರೆ ನಾವು ಇಲ್ಲ ಅಥವಾ ಆಗಲ್ಲ ಅನ್ನೋಕ್ಕಿಂತ ಮುಂಚೆ ಬೇರೆಯವರ ಮನಸ್ಥಿತಿ ಏನು, ಅವ್ರ ಪರಿಸ್ಥಿತಿ ಏನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಆಮೇಲೆ ಇಲ್ಲ ಅಂತ ಹೇಳಬೇಕು. ಇದಕ್ಕೆ ನಾವೇನಂತ ಹೇಳ್ತೀನಿ ಅಂತಂದರೆ ಎಂಪತಿ ಅಂದರೆ ಸಹಾನುಭೂತಿ. ಉದಾಹರಣೆಗೆ ನಿಮಗೆ ಫ್ರೆಂಡಿಂದ ಕಾಲ್ ಬರುತ್ತೆ, ಒಂದು ಟ್ರಿಪ್ ಅರೇಂಜ್ ಮಾಡಿದ್ದೀವಿ, ಎಲ್ಲರೂ ಹೋಗೋಣ ಮುಂದಿನ ವಾರ ಅಂತ. ಆಗ ನೀವು ಫ್ರೆಂಡ್ಗೆ ಇಲ್ಲ ನನಗೆ ಬರೋಕ್ಕಾಗೋದಿಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತೀರ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಫ್ರೆಂಡಿಗೆ ಬೇಜಾರು ಖಂಡಿತ ಆಗುತ್ತಲ್ವ, ನಾವೆಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಎಲ್ಲರೂ ಹೋಗೋಣ ಅಂತ ಕರೆದ್ವಿ, ನೋಡು ಹೇಗೆ ಬರಲ್ಲ ಅಂತ ಅಂದ್ಬಿಟ್ರು ಅಂತ. ಸೊ ಇದನ್ನು ನೀವು ತಡಿಬೇಕು ಅಂತಂದರೆ ಏನು ಮಾಡ್ಬೋದು, ಆ ಫ್ರೆಂಡಿಗೆ ನೀವು ಎಕ್ಸ್ಪ್ಲೇನ್ ಮಾಡ್ಬೋದು. ಅಂದರೆ ನನಗೆ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ ಅಥವಾ ನನಗೆ ಆಫೀಸಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇದೆ, ಸೊ ಹಾಗಾಗಿ ನಿಮ್ಮ ಜೊತೆ ಟ್ರಿಪ್ ಬರೋಕ್ಕಾಗಲ್ಲ, ಇಲ್ಲ ನನಗೂ ತುಂಬ ಇಷ್ಟ ಬರಬೇಕು ಅಂತ ಇಷ್ಟ ಇದೆ, ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ ಅಂತ ಹೇಳಿ ನೀವು ಆ ಫ್ರೆಂಡಿಗೆ ನಿಮ್ಮ ಟ್ರಿಪ್ಪನ್ನ ಕ್ಯಾನ್ಸಲ್ ಮಾಡಿದಾಗ ನೀವು ಅವರಿಗೆ ಬೇಜಾರಾಗೋದನ್ನು ತಪ್ಪಿಸ್ಬೋದಲ್ವಾ? ಸೊ ಇಲ್ಲಿ ಏನು ಬರುತ್ತೆ, ಸಹಾನುಭೂತಿನ ನೀವು ಅಪ್ಲೈ ಮಾಡ್ತೀರಾ, ಅಂದರೆ ಎಂಪತಿನ ಅಪ್ಲೈ ಮಾಡಿ ನಿರಾಕರಿಸ್ತೀರಾ. ಹೀಗೆ ಮಾಡಿದಾಗ ಬೇರೆಯವರಿಗೆ ಬೇಜಾರು ಮಾಡೋದನ್ನು ನೀವು ತಪ್ಪಿಸ್ಬೋದು. ಇನ್ನು ಕೊನೆಗೆ ಏನಪ್ಪ ಅಂತಂದರೆ, ಇಲ್ಲ ಅಥವಾ ಆಗಲ್ಲ ಅನ್ನೋವಾಗ ಅತಿಯಾದ ಅಂದರೆ ಓವರ್ ಎಕ್ಸ್ಪ್ಲನೇಷನ್ ಕೊಡೋದನ್ನು ನೀವು ತಡಿಬೇಕು. ಯಾಕಂದರೆ ನಾವು ಅತಿಯಾದ ಒಂದು ವಿವರಣೆ ಕೊಟ್ಟಾಗ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತನೋ ಅಥವಾ ನೀವು ಬೇಕು ಅಂತ ತಪ್ಪಿಸ್ಕೊಳ್ತಾ ಇದ್ದೀರಾ ಅಂತ ಅನ್ಕೋ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದರೆ ಅಲ್ಲಿ ಆರ್ಗ್ಯುಮೆಂಟ್ಸ್ ಆಗ್ಬೋದು, ಇಲ್ಲ ಮನಸ್ತಾಪಗಳಾಗ್ಬೋದು. ಸೊ ಆ ಕಾರಣಕ್ಕಾಗಿ ನೀವು ಅತಿಯಾದ ವಿವರಣೆಯನ್ನು ಕೊಡೋದನ್ನು ತಡಿಬಹುದು. ನೋಡಿದ್ರಾ, ಇಷ್ಟು ಸಿಂಪಲ್ ಆಗಿರೋ ಒಂದು ಪದ ಇಲ್ಲ ಅಥವಾ ಆಗಲ್ಲ ಅನ್ನೋದು, ಬಟ್ ಎಷ್ಟು ಪವರ್ಫುಲ್ ಆಗಿದೆ, ಇದರಲ್ಲಿ ಎಷ್ಟು ತಾಕತ್ತಿದೆ. ನಿಮ್ಮ ಮಿತಿ ಏನು ಅನ್ನೋದನ್ನು ಬೇರೆಯವ್ರಿಗೆ ಸ್ಪಷ್ಟವಾಗಿ ನೀವು ತಿಳಿಸ್ಕೊಡೋದ್ರ ಜೊತೆ ಒಬ್ರಿಗೊಬ್ರು ಹೇಗೆ ಬೆಲೆ ಕೊಟ್ಕೊಳ್ಳೋದು, ಗೌರವದಿಂದ ಹೇಗೆ ನಿರಾಕರಿಸೋದು ಅನ್ನೋದನ್ನು ನೀವು ಇದರಿಂದ ಕಲ್ತ್ಕೋಬೋದು. ಇದನ್ನೆಲ್ಲ ನೀವು ತಪ್ಪದೆ ಪಾಲಿಸ್ತೀರಾ, ಅಭ್ಯಾಸ ಮಾಡ್ತೀರಾ ಅಂತ ಭಾವಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.